ನಾಳೆ ಬರೆಯುವ ಇತಿಹಾಸದಲ್ಲಿ ತಪ್ಪು ಮಾಡಿದವ್ರನ್ನ ಕ್ಷಮಿಸ್ಬೋದು, ಮೌನವಾಗಿದ್ದವ್ರನ್ನ ಯಾರೂ ಕ್ಷಮಿಸೋದೇ ಇಲ್ಲ. ಒಂದು ಚಿಕ್ಕ ಹುಳ ಅದ್ರ ಪಾಡ್ಗೆ ನಡ್ಕೊಂಡ್ ಬರ್ತಿತ್ತಂತೆ. ಒಂದು ದೈತ್ಯ ಒಂದು ಪ್ರಾಣಿ ಬಂದು ನಿಂತು ಇನ್ನೇನು ಅದಕ್ಕೆ ಹೊಸ್ಕ ಹಾಕ್ಬೇಕು. ಆಗ ಹುಳ ಹೇಳ್ತಂತೆ, ಒಂದು ನಿಮಿಷ ಇರಪ್ಪ, ಒಂದು ಎರಡು ನಿಮಿಷ ಟೈಮ್ ಕೊಡು, ಆಮೇಲೆ ಸಾಯಿಸ್ ನಾನು. ಸರಿನಪ್ಪ, ಚಿಕ್ಕ ಹುಳ ಏನೋ ಕೇಳ್ತಾ ಇದೀಯಾ, ಏನು ಮಾಡ್ತೀಯ ಅಂದರೆ, ಆ ಹುಳ ಅಲ್ಲೇ ಬಿದ್ದು ಒಂದು ಸ್ವಲ್ಪ ಹೊರಲಾಡಿ ಆ ಕಡೆ ಈ ಕಡೆ ಪರಿಚಿಗ ಎಲ್ಲದೆಲ್ಲ ಮಾರ್ಕ್ ಮಾಡಿ ಒಂದು ದೇಹಕ್ಕೆಲ್ಲ ಒಂದು ಸ್ವಲ್ಪ ಗಾಯ ಮಾಡಿಕೊಂಡು ಈಗ ನಾನು ಸಾಯಿಸು ಅಂದು. ಅದೇ ದೈತ್ಯ ಪ್ರಾಣಿ ಹೇಳ್ತಂತೆ, ಅಲ್ಲ ನೀನು ಮಾಡಿದ್ದೇನು ಇಷ್ಟೊತ್ತು ಅಂತ. ಅದಕ್ಕೆ ಆ ಹುಳ ಹೇಳ್ತಂತೆ, ನಾನು ಹೇಗಿದ್ರೂ ಸಾಯ್ತೀನಿ, ಆದರೆ ಮುಂದಿನ ತಲೆಮಾರಿಗೆ ನಾನು ಸುಮ್ಮನೆ ಸತ್ತೆ ಅಂತ ಆಗಬಾರ್ದು, ಹೋರಾಟ ಮಾಡದೆ ಅಂತ ಆಗಬೇಕು. ಯಾಕೆಂದರೆ ನಾಳೆ ಬರೆಯುವ ಇತಿಹಾಸದಲ್ಲಿ ತಪ್ಪು ಮಾಡಿದವ್ರನ್ನ ಕ್ಷಮಿಸ್ಬೋದು, ಮೌನವಾಗಿದ್ದವ್ರನ್ನ ಯಾರೂ ಕ್ಷಮಿಸೋದೇ ಇಲ್ಲ ಅಲ್ವೇ? ಸಾಯಕ್ಕೆ ಮುಂಚೆ ಸಾಯಬಾರ್ದ್ರಿ ಅಲ್ವೇನ್ರಿ? ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗೋಕ್ಕೆ ಸತ್ ಮೀನುಗಳು ಸಾಕು, ಎದುರೀಜಕ್ಕೆ ಜೀವಂತವಾಗಿರ್ಬೇಕು ಮೀನುಗಳು. ನಾವೆಲ್ಲ ಜೀವಂತ ಮೀನುಗಳಾಗೋಣ. ಅನುಷ್ ಅವರು ಜಸ್ಟ್ ಆಸ್ಕಿಂಗ್ ಅಂತ ಒಂದು ಹಾಡು ಬರೆದಿದ್ದಾರೆ. ಹಾಡು ಮಾತಾಡು.